ಆಯುಷ್ ಇಲಾಖೆ ಹಾಗೂ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯ ಸಹಯೋಗದಲ್ಲಿ ನಿನ್ನೆ ಕೋಲಾರದ ಪಾಲಸಂದ್ರ ಬಡಾವಣೆಯ ಉದ್ಯಾನವನದಲ್ಲಿ ಹಸಿರು ಯೋಗ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಒಂದು ಭೂಮಿ ಒಂದು ಆರೋಗ್ಯ ಘೋಷವಾಕ್ಯದಡಿ ಆಯುರ್ವೇದ ಗಿಡಗಳನ್ನು ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಬಳಿಕ ಪ್ರಕೃತಿಯ ಮಡಿಲಲ್ಲಿ ಸಾಮೂಹಿಕ ಯೋಗಾಭ್ಯಾಸ ಮಾಡುವ ಮೂಲಕ ಅಧಿಕಾರಿಗಳು ಹಾಗೂ ಕಾರ್ಯಕರ್ತರು ಆಯುರ್ವೇದ ಔಷಧ ಗಿಡಗಳ ಮಹತ್ವದ ಬಗ್ಗೆ ಅರಿವು ಮೂಡಿಸಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ರಾಘವೇಂದ್ರ ಯಲ್ಗಾರ್, ಆಯುರ್ವೇದ ಗಿಡಮೂಲಿಕೆಗಳು ಉತ್ಕರ್ಷಣ ರೋಗ ನಿರೋಧಕ ಗುಣಲಕ್ಷಣಗಳನ್ನು ಹೊಂದಿದೆ. ಭಾರತೀಯ ಪರಂಪರೆಯ ಆಯುರ್ವೇದವು ವೈದ್ಯಕೀಯ ಅಸ್ಮಿತೆ ಎಂದರು.
ವೇಣು ಅಲ್ಲಿ ಆಫೀಸ್ ಹತ್ರ ಇದ್ದಾನಲ್ಲ.
Once again, inhalation. Bend towards your left side and look.
ಚಂದ್ರ ಲೇಔಟಲ್ಲಿರುವಂತಹ ಈ ಪಾರ್ಕಲ್ಲಿ ಸಾರ್ವಜನಿಕರು ಬಂದು ಈ ಔಷಧೀಯ ಒಂದು ಗುಣ ಇರುವಂತಹ ಗಿಡಗಳನ್ನು, ಸಸಿಗಳನ್ನು ಪರಿಚಯ ಮಾಡಿಕೊಂಡು ಅದರಿಂದ ಯಾವ ರೀತಿಯಾಗಿ ನಾವು ಆರೋಗ್ಯವನ್ನು ಉತ್ತಮವಾಗಿ ಮಾಡ್ಕೊಳ್ಬಹುದು ಅನ್ನೋದನ್ನು ಒಂದು ಮಾಹಿತಿಯನ್ನು ಆಯುಷ್ ಇಲಾಖೆಯ ಮುಖಾಂತರ ನೀವು ತಿಳ್ಕೋಬೇಕು ಅಂತ.